ದೇ ಆಯಿತು ದೇ ಆದಮೇಲೆ ನಾವು ಏನು ಮಾಡೋಣ ವಿ ವಿ ಅಂದರೆ ನಾವು ನೋಡೋಣ ಹೌ ಡು ವಿ ಲರ್ನ್ ಇಂಗ್ಲೀಷ್ ನಾವು ಇಂಗ್ಲೀಷ್ ಹೇಗೆ ಕಲಿತೀವಿ ನಾವು ಇಂಗ್ಲೀಷ್ ಹೇಗೆ ಕಲಿಯೋದು ನಾವು ಇಂಗ್ಲೀಷ್ ಹೇಗೆ ಕ ಕಲಿಯೋಣ ಓಕೆ ಹೌ ಡು ವಿ ಲರ್ನ್ ಇಂಗ್ಲೀಷ್ ಓಕೆ ನಾವು ಇಂಗ್ಲೀಷ್ ಹೇಗೆ ಕಲಿಯೋದು ಕಲಿಯೋದು ಮತ್ತು ಕಲಿತೀವಿ ಇವೆರಡೂ ಕರೆಕ್ಟಾಗಿರುತ್ತೆ ಓಕೆ ನಾವು ಹೌ ಡು ವಿ ಲರ್ನ್ ಇಂಗ್ಲೀಷ್ ಅಲ್ಲ ಅದಾಯ್ತಲ್ಲ ಹೌ ಡು ವಿ ಕುಕ್ ಪಾಸ್ತಾ ಹೌ ಡಿ ಹೌ ಡು ವಿ ಕುಕ್ ಪಾಸ್ತಾ ಪಾಸ್ತಾನ ಹೇಗೆ ಕುಕ್ ಮಾಡೋದು ಪಾಸ್ತಾ ಅಂದರೆ ಇಟ್ಸ್ ಅದೊಂದು ರೆಡಿಮೇಡ್ ಬರುತ್ತೆ ನಿಮಗೆ ಫುಡ್ಡು ಜಸ್ಟ್ ನೀರಿಗೆ ಹಾಕಿ ಬೇಯಿಸೋದು ಪಾಸ್ತಾ ಇಟ್ಸ್ ಅನ್ ಇಟಾಲಿಯನ್ ಫುಡ್ ಐಗೆ ಇಫ್ ಆಸ್ ನಾಟ್ ರಾಂಗ್ ಹೌ ಡು ವಿ ಪ್ಲೇ ದಿಸ್ ಗೇಮ್ ನಾವು ಈ ಆಟವನ್ನು ಹೇಗೆ ಆಡೋದು ಹೌ ಡು ವಿ ನಾವು ಈ ಆಟವನ್ನು ಹೇಗೆ ಆಡೋದು ಆ್ಯಂಡ್ ನಾವು ಈ ಆಟವನ್ನು ಹೇಗೆ ಆಡ್ತೀವಿ ಬಿಕಾಸ್ ಇಟ್ ಈಸ್ ಸಿಂಪಲ್ ಪ್ರೆಸೆಂಟ್ ಇದನ್ನು ನೋಡ್ಬೇಕು ನೋಡಿ ಸಿಂಪಲ್ ಪ್ರೆಸೆಂಟ್ ಇದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ ಎಲ್ಲರೂ ಹೌ ಡು ವಿ ಕ್ಲೀನ್ ದ ಹೌಸ್ ಹೌ ಡು ವಿ ಕ್ಲೀನ್ ದ ಹೌಸ್ ಮನೆ ಹೇಗೆ ಕ್ಲೀನ್ ಮಾಡೋದು ನೆಕ್ಸ್ಟ್ ಹೌ ಡು ವಿ ಮೇಕ್ ಅ ಸ್ಯಾಂಡ್ವಿಚ್ ಹೌ ಡು ವಿ ಮೇಕ್ ಅ ಸ್ಯಾಂಡ್ವಿಚ್ ಸ್ಯಾಂಡ್ವಿಚ್ ಹೇಗೆ ಮಾಡೋದು ಹೌ ಡು ವಿ ಓಪನ್ ದಿಸ್ ಬಾಕ್ಸ್ ಈ ಬಾಕ್ಸನ್ನು ಹೇಗೆ ಓಪನ್ ಮಾಡೋದು ಹೌ ಡು ವಿ ಅರ್ಥ ಆಗ್ತಿದೆಯಲ್ಲ ಸೊ ಹೌ ಡು ವೈ ಹೌ ಡು ಯು ಹೌ ಡು ದೇ ಹೌ ಡು ವಿ ಈಗ ಹಿ ಶಿ ಇಟ್ಟನ್ನು ನೋಡಬೇಕು ಹಿ ಶಿ ಇಟ್ ಓಕೆ ಅದನ್ನು ನೋಡಿಬಿಡೋಣ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲೇ ಏನು ಓದಿದರೆ ಇಲ್ಲದೇನೆ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಸಹಿತ ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ ಈಗ ಇಂಗ್ಲೀಷ್ನಲ್ಲಿ ನಿಮಗೆ ಓದಿಕೆ ಬರಲಿಕ್ಕೆ ಬರಲ್ಲ ಬಸ್ ಬರೀ ನಿಮಗೆ ಎಬಿಸಿಡಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿಗುತ್ತಾಂತಿ ಕೊಡಿ ಸೊ ಎಲ್ಲಿ ನಾವು ನಿಮಗೆ ಬೇಸಿಕ್ ಇಂದನೇ ಓದ್ಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ ಅದು ಅಲ್ಲದೆ ನೀವು ಒಂದೇ ಬರಲ್ಲ ಅಂತ ಇಟ್ಕೊಳ್ಳಿ ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ನ ಹೇಗೆ ಹೋಗುದು ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲೀಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸ್ ಅಲ್ಲಿ ಇನ್ಕ್ಲೂಡ್ ಮಾಡಿದ್ವಿ ಸ್ನೇಹಿತರೆ ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು ಕೆಲಸ ಹೋಗಿರ್ಬೋದು ಮನೆಯಲ್ಲಿ ಅಥವಾ ನೀವು ಯಾವುದಾದ್ರೂ ಮಾಡ್ತಾ ಇರಬಹುದು ಓಕೆ ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು ಹಾಗಾದ್ರೆ ಸ್ನೇಹಿತರೆ ತಡ ಯಾಕೆ ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು ಇಂಗ್ಲೀಷ್ ಬೇಸಿಕ್ ರೀಡಿಂಗ್ ಅಂಡ್ ರೈಟಿಂಗ್ ಕೋರ್ಸ್ ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನೀವು ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ ನೆಗೆಟಿವ್ ಕ್ವೆಶನ್ನು ಇದು ನೆಗೆಟಿವ್ ಆಗಿರುತ್ತೆ ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ ಆಮೇಲೆ ಹಿ ಅಂದರೆ ಅವನು ಹಿ ಅಂದರೆ ಅವನು ಅಂದರೆ ಅವನು ಅಂದರೆ ಅವನಿಗೆ ಹೆಸರಿರ್ಬೋದು ಅಥವಾ ಆತನ ರಿಲೇಶನ್ಶಿಪ್ ಲೈಕ್ ಅವನ ತಮ್ಮ ಆಗಿರ್ಬೋದು ನನ್ನ ಫ್ರೆಂಡ್ ತಮ್ಮ ಆಗಿರ್ಬೋದು ನನ್ನ ತಮ್ಮ ಆಗಿರ್ಬೋದು ನನ್ನ ಅಣ್ಣ ಆಗಿರ್ಬೋದು ಅಥವಾ ಒಬ್ಬ ಡಾಕ್ಟರ್ ಆಗಿರ್ಬೋದು ಒಬ್ಬ ಟೀಚರ್ ಆಗಿರ್ಬೋದು ಒಬ್ಬ ಬೇರೆ ಯಾರಾದರೂ ಒಬ್ಬ ಫಾರ್ಮರ್ ಆಗಿರ್ಬೋದು ಎನಿ ಹಿ ಕ್ಯಾನ್ ಬಿ ಇನಿವಾಲ್ ರೈಟ್ ಹೌ ಡಸ್ ಹೀ ಲರ್ನ್ ಇಂಗ್ಲೀಷ್ ಹೀ ಅಂದರೆ ಯಾರು ಯಾರು ಬೇಕಾದ್ರೂ ಆಗ್ಬೋದು ಅಲ್ವಾ ಅವನು ಹೇಗೆ ಇಂಗ್ಲೀಷ್ ಕಲಿತಾನೆ ಅವನು ಹೇಗೆ ಇಂಗ್ಲೀಷ್ ಕಲಿಯೋದು ಓಕೆ ಹೌ ಡಸ್ ಹಿ ಲರ್ನ್ ಇಂಗ್ಲೀಷ್ ಅವನು ಇಂಗ್ಲೀಷ್ ಹೇಗೆ ಕಲಿಯೋದು ಅವನು ಇಂಗ್ಲೀಷ್ ಹೇಗೆ ಕಲಿತಾನೆ ಓಕೆ ರೈಟ್ ಇವೆರಡೂ ಅದಕ್ಕೆ ಸೂಟ್ ಆಗುತ್ತೆ ನೆಕ್ಸ್ಟ್ ಹೀ ಅನ್ನೋದನ್ನು ಹೆಸರು ಹಾಕಿ ಹೌ ಡಸ್ ಟಾಮ್ ಹೌ ಡಸ್ ಜಾನ್ ಹೌ ಡಸ್ ಹಿರಣ್ ಹೌ ಡಸ್ ಅರುಣ್ ಹೌ ಡಸ್ एनी नेम हौ ड कुकर् टम रात्र अड़े हमें हौ डी गोटू स्कूल शाले हेग्ताने हौ ड नानु हौ डू वाच नी हौ डू यू नी हौ डू यूरू हाउू दे ना हौ डू वी नेक्स्ट मेन वर्क ओके नेक्स्ट ना हौ ड यू मेक् फ्रेंड्स हौ ड यू मेक् फ्रेंड्स फ्रेंड्सन हेगाने ಓಕೆ ಸೇಮ್ ಹೌ ಡಸ್ ಇ ಅದೇ ಥರ ಶೀನು ಬರುತ್ತೆ ನಿಮಗೆ ಶಿ ಸೇಮ್ ಹೌ ಡಸ್ ಶಿ ಹೌ ಡಸ್ ಶಿ ಲರ್ನ್ ಇಂಗ್ಲೀಷ್ ಅವಳ ಇಂಗ್ಲೀಷ್ ಹೇಗೆ ಓದ್ತಾಳೆ ಅಲ್ಲ ಕಲಿತಾಳೆ ಹೌ ಡಸ್ ಜೇನ್ ಶಿ ಹೌ ಡಸ್ ಜೇನ್ ಕುಕ್ ಬ್ರೇಕ್ಫಸ್ಟ್ ಜೈನ್ ಬ್ರೇಕ್ಫಸ್ಟ್ನ ಹೇಗೆ ಮಾಡ್ತಾಳೆ ಹೌ ಡಸ್ ಶೀಲಾ ಗೋ ಟು ವರ್ಕ್ ಶೀಲಾ ಕೆಲಸಕ್ಕೆ ಹೇಗೆ ಹೋಗ್ತಾಳೆ ಹೌ ಡಸ್ ಶಿ ಶೀಯಲ್ಲಿ ನಿಮಗೆ ಹೆಸರು ಹೌ ಡಸ್ ಹೌ ಡಸ್ ಯುವರ್ ಸಿಸ್ಟರ್ ಗೋ ಟು ವರ್ಕ್ ಹೌ ಡಸ್ ಯುವರ್ ಮದರ್ ಕುಕ್ ಬ್ರೇಕ್ಫಸ್ಟ್ ಹೌ ಡಸ್ ಯುವರ್ ಫ್ರೆಂಡ್ ಜ್ಯೋತಿ ಹೌ ಡಸ್ ಯುವರ್ ಫ್ರೆಂಡ್ ಜ್ಯೋತಿ ಗೋ ಟು ವರ್ಕ್ ಹೆಸರು ಮತ್ತೆ ರಿಲೇಷನ್ಶಿಪ್ನ್ನು ಬಳಸ್ಬೋದು ಹೌ ಡಸ್ ಯುವರ್ ಫ್ರೆಂಡ್ ಫ್ರೆಂಡ್ ಯೋರ್ ಫ್ರೆಂಡ್ ಅನ್ನೋದು ರಿಲೇಷನ್ಶಿಪ್ ಹೌ ಡಸ್ ಯುವರ್ ಫ್ರೆಂಡ್ ಜ್ಯೋತಿ ಗೋ ಟು ವರ್ಕ್ ನಿಮ್ಮ ಫ್ರೆಂಡ್ ಜ್ಯೋತಿ ಕೆಲಸಕ್ಕೆ ಹೇಗೆ ಹೋಗ್ತಾರೆ ಅಥವಾ ಹೋಗ್ತಾಳೆ ಓಕೆ ಹೌ ಡಸ್ ಶಿ ಪ್ಲೇ ದ ಪಿಯಾನೋ ಆಕೆ ಪಿಯಾನೋ ಹೇಗೆ ನೋಡಿಸ್ತಾಳೆ ಹೌ ಡಾಸ್ ಶಿ ಓಕೆ ಒಂದು ಅರ್ಥ ಆಯ್ತಲ್ಲ ನಿಮ್ಗೊಂದು ಐಡಿಯಾ ಸಿಗ್ತಲ್ಲ ಯು ಕ್ಯಾನ್ ಗೋ ಥ್ರೂ ಎಕ್ಸಾಂಪಲ್ಸ್ ನಾವು ದಿಸ್ ಇಸ್ ವೆರಿ ಇಂಪಾರ್ಟೆಂಟ್ ಹಿಟ್ಟನ್ನು ಯೂಸ್ ಮಾಡ್ತೀವಲ್ವಾ ಎಲ್ಲ ಟೆನ್ಸಲ್ಲೂ ಮತ್ತು ಎಲ್ಲ ಫಾರ್ಮಲ್ಲೂ ನಾವು ಹಿಟ್ಟನ್ನು ಸ್ಪೆಸಿಫಿಕ್ ಆಗಿ ಕರೆಕ್ಟಾಗಿ ಯೂಸ್ ಮಾಡಿದ್ರೆ ನಿಮ್ಮ ಇಂಗ್ಲೀಷು ಫ್ಲೂಯೆಂಟ್ ಆಗುತ್ತೆ ಈ ಹಿಟ್ಟನ್ನು ಯಾವ ಥರ ಯೂಸ್ ಮಾಡಬೇಕು ಇಲ್ಲಿ ನೋಡಿ ಹೌ ಡಸ್ ಇಟ್ ವರ್ಕ್ ಹೌ ಡಸ್ ಇಟ್ ವರ್ಕ್ ಇಟ್ಟನ್ನ ತುಂಬ ಕಡೆ ಯೂಸ್ ಮಾಡಿ ಎಲ್ಲ ನೌನ್ಸಿಗೂ ನಾವು ಅಂತ ಹೇಳ್ತೀವಿ ನಾನ್ ಲಿವಿಂಗ್ ಆ್ಯಂಡ್ ಇದು ನೌನ್ಸಿಗೆ ಇಟ್ ಅಂತ ಹೇಳ್ತೀವಿ ರೈಟ್ ಅದು ಅನ್ನೋದು ಏನು ಅದು ಅನ್ನೋದು ಬಹಳ ಇದೆ ಈಗ ಅವನು ಅಂದರೆ ಅವನು ಅಂದರೆ ಏನು ರಿಲೇಷನ್ಶಿಪ್ ಆಗ್ಬೋದು ಪ್ರೊಫೆಷನ್ ಆಗ್ಬೋದು ಬಟ್ ಅದು ಅನ್ನೋದು ಬಹಳ ಇದೆ ಏನು ಬೇಕಾದರೂ ಅದು ಆಗ್ಬೋದು ಓಕೆ ಎಕ್ಸೆಪ್ಟ್ ಲಿವಿಂಗ್ ಥಿಂಗ್ ನಾವು ಅದು ಹೇಗೆ ಕೆಲಸ ಮಾಡುತ್ತೆ ಅದು ಹೇಗೆ ಕೆಲಸ ಮಾಡುತ್ತೆ ಯಾವುದು ಏನೂ ಆಗಿರ್ಬೋದು ಒಂದು ಮಿಷಿನ್ ಆಗಿರ್ಬೋದು ಅಥವಾ ಒಂದು ಏನಾದರೂ ಒಂದು ಸಣ್ಣ ಎಕ್ವಿಪ್ಮೆಂಟ್ ಆಗ್ಬೋದು ಅಥವಾ ಇನ್ನೇನಾದರೂ ಆಗ್ಬೋದು ಅದು ಅಥವಾ ಏನಾದರೂ ಒಂದು ಐಡಿಯಾ ಆಗ್ಬೋದು ಆ ಐಡಿಯಾ ಹೇಗೆ ವರ್ಕ್ ಆಗುತ್ತೆ ಹೌ ಡಸ್ ದಿ ಐಡಿಯಾ ಸೊ ಐಡಿಯಾ ತೆಗೆದ್ರೆ ಇಟ್ ಅಂತ ಹಾಕ್ಬೋದು ಹೌ ಡಸ್ ದಿ ಐಡಿಯಾ ವರ್ಕ್ ಹೌ ಡಸ್ ದಿ ಐಡಿಯಾ ವರ್ಕ್ ಆ ಐಡಿಯಾ ಹೇಗೆ ವರ್ಕ್ ಆಗುತ್ತೆ ಓಕೆ ನಾವು ಇಟ್ ತೆಗೆದು ಏನಾದರೂ ಹಾಕ್ಬೋದು ಹೌ ಡಸ್ ಇಟ್ ವರ್ಕ್ ಅಂದಾಗ ಅದು ಹೇಗೆ ಕೆಲಸ ಮಾಡುತ್ತೆ ಅದು ಅನ್ನೋದು ಏನು ಅನ್ನೋದನ್ನು ನಾವು ಆ ಸಂದರ್ಭಕ್ಕೆ ತಕ್ಕಂತೆ ಯೂಸ್ ಮಾಡ್ಬೋದು ಹೌ ಡಸ್ ಇಟ್ ಓಪನ್ ಅದು ಹೇಗೆ ಓಪನ್ ಆಗುತ್ತೆ ಹೌ ಡಸ್ ಇಟ್ ಮೇಕ್ ನಾಯ್ಸ್ ಹೌ ಡಸ್ ಇಟ್ ಮೇಕ್ ನಾಯ್ಸ್ ಅದು ಹೇಗೆ ಶಬ್ದ ಮಾಡುತ್ತೆ ಏನೋ ಒಂದು ಗೊಂಬೆ ಇದೆ ಅದು ಹೇಗೆ ಶಬ್ದ ಮಾಡುತ್ತೆ ಅದಕ್ಕೆ ಕೀ ಕೊಡಬೇಕು ಕೀ ಕೊಟ್ಟರೆ ಶಬ್ದ ಮಾಡುತ್ತೆ ಹೌ ಡಸ್ ಇಟ್ ಮೇಕ್ ನೋಯ್ಸ್ ನಾವು ಹೌ ಡಸ್ ಇಟ್ ಗ್ರೋ ಗಿಡ ಇದೆ ಅದು ಹೇಗೆ ಬೆಳೆಯುತ್ತೆ ನೀರು ಹಾಕಿದ್ರೆ ಗಿಡಕ್ಕೆ ಬೆಳೆಯುತ್ತೆ ಹೌ ಡಸ್ ಇಟ್ ಗ್ರೋ ಹೌ ಡಸ್ ಇಟ್ ಮೂವ್ ಅದು ಹೇಗೆ ಚಲಿಸುತ್ತೆ ಓಕೆ ಇಟ್ ಹಾ ಇಟ್ ಆದಮೇಲೆ ನಾವು ಎಲ್ಲ ನೋಡಿ ಅಗೇನ್ ನಾವು ಎಲ್ಲೆಲ್ಲಿ ಡಸ್ ಎಲ್ಲಿ ಬಳಸ್ತಾ ಇದ್ದೀವಿ He, she, it, बंदा यू ना मेले we डिंत how does it ड how, how does he she ये आर हौ we one we one वन अंदर work ಓಪನ್ ಮೇಕ್ ಗ್ರೋ ಮೂವ್ ಸ್ಟಾರ್ಟ್ ಇವೆಲ್ಲ ವಿ ಒನ್ ಇದ್ರದ್ದು ವಿ ಟು ಅಂದರೆ ಫಾಸ್ಟ್ ಟೆನ್ಸ್ ಓಪನ್ ಓಪನ್ ಸೊ ಇದೆಲ್ಲ ಬರುತ್ತೆ ಇದು ಫಾಸ್ಟ್ ಟೆನ್ಸ್ ಅಲ್ಲಿ ಇಲ್ಲಿ ಬರೋದಿಲ್ಲ ಇಲ್ಲಿ ವಿಶ್ ಗೊತ್ತಿದ್ರೆ ಸಾಕು ನೆಕ್ಸ್ಟ್ ನೋಡಿ ಹಾಂ ವಿ ಕ್ಯಾನ್ ಗೋ ಥ್ರೂ ದಿಸ್ ಹೌ ಡಸ್ ಇಟ್ ಸ್ಟಾಪ್ ಹೌ ಡಸ್ ಇಟ್ ಚೇಂಜ್ ಕಲರ್ ಹೌ ಡಸ್ ಇಟ್ ಟರ್ನ್ ಆನ್ ಹೌ ಡಸ್ ಇಟ್ ಬ್ರೇಕ್ ಭಾಳ ಇದೆ ಎಷ್ಟು ಕಲಿತರು ಸಾಲದು ಆದರೆ ನಾವು ಕಾಲಕೇಶನ್ಸ್ ಕ್ವಾಲಕೇಶನ್ಸ್ ಅಂದರೆ ಆಮೇಲೆ ವರ್ಬ್ಸ್ ಸಾರಿ ಇದು ಒಕ್ಯಾಬುಲರಿಗೆ ಕಲಿತಾ ಹೋಗಬೇಕು ಎಲ್ಲದಕ್ಕೂ ನಾವು ಏನು ಗ್ರಾಮ್ಯಾಟಿಕಲ್ ಸ್ಟ್ರಕ್ಚರ್ ಏನು ಕಲಿತೀವಿ ಅದೆಲ್ಲದನ್ನು ಒಕ್ಯಾಬುಲರಿಗೆ ನಾವು ಆ್ಯಡ್ ಮಾಡ್ತಾ ಹೋಗಬೇಕು ಆವಾಗಲೇ ನಿಮ್ಮದು ಲ್ಯಾಂಗ್ವೇಜ್ ಇಂಪ್ರೂವ್ ಆಗೋದು ಓಕೆ